ಈಗ ನಾವು ಕ್ರಿಸ್ಪಿಯಾದ ಹೆಲ್ದಿಯಾದ ಪಾಲಕ್ ಬೋಂಡನ ಮನೇಲಿ ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ. ಈಗ ನಾವು ಹೆಲ್ದಿಯಾದ ಟೇಸ್ಟಿಯಾದ ಪಾಲಕ್ ಬೊಂಡ ಮಾಡೋದ ಏನೇನು ಬೇಕು ಅಂತ ನೋಡೋದ. ನೋಡಿ, ಇಲ್ಲಿ ಪಾಲಕ್ನ ಈ ರೀತಿ ಸಣ್ಣದಾಗಿ ಹಚ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿನೂ ಕೂಡ ಸಣ್ಣದಾಗಿ ಹಚ್ಬಿಟ್ಟು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಒಂಚೂರು ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ, ಗರಂ ಮಸಾಲ, ಅಕ್ಕಿ ಹಿಟ್ಟು, ಈಗ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಒಂಚೂರು ಸೋಡಾ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದ. ನೋಡಿ, ಈ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಬಾಂಡೀಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಈಗ ನೋಡಿ, ಎಣ್ಣೆ ಕಾದಿದೆ. ಇಷ್ಟಿಷ್ಟು ಹಾಕೊಳ್ಳೋದ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಈ ರೀತಿ ಬೇಯ್ತಾ ಇದೆ. ನೋಡಿ, ಈಗ ಇದು ಬೆಂದಿದೆ. ಇದನ್ನೀಗ ತೆಗೆದ್ಬಿಟ್ಟು ಸರ್ವ್ ಮಾಡೋದ. ಈಗ ನೋಡಿ, ಕ್ರಿಸ್ಪಿಯಾದ ಪಾಲಕ್ ಬೊಂಡ ರೆಡಿ ಇದೆ.